ಬಾಳಿವನವನ ಕಡದು ಬಗಲಿಗಂದರು ನಾಕೆ ಬಾಳುಳರ ಮಗನ ಮದವಿಯ ಸೋಯ್ ಸೋ ನಂದಿ ಮನೋಹರನ ಸೋಯ್. ಬಾಳುಳರ ಮಗನ ಮದ್ವಿ ಹಂದರುದಾಗ ಬಾಲಿ ಸಾವಂತ್ರಿ ಮದಿಮಗಳ ಸೋಯ್ ಸೋ ನಂದಿ ಮನೋಹರುನ ಸೋಯ್. ಬಾಳುಳರ ಮಗನ ಮದ್ವಿ ಅಂದರುದಾಗ ಬಾಲಿ ಸಾವಂತ್ರಿ ಮದಿಮಗಳ ಸೋಯ್ ಸೋ ನಂದಿ ಮನೋಹರನ ಸೋಯ್. ಅತ್ತಿ ಮರವನ ಕಡೆದು ಅತ್ತಿಲೆಂದರ ನಾಕೆ ಉತ್ತು ಮರ ಮಗನ ಮದವಿಯ ಸೋಯ್ ಸೋ ನಂದಿ ಮನೋಹರನ ಸೋಯ್. ಉತ್ತು ಮರ ಮಗನ ಮದ್ವಿ ಅಂದರುದಾಗ ಮುತ್ತದಿ ಸಾವಂತ್ರಿ ಮದಿಮಗಳ ಸೋಯ್ ಸೋ ನಂದಿ ಮನೋಹರನ ಸೋಯ್.